ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ಇದು ಈರುಳ್ಳಿ ಚಟ್ನಿ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ ಏನೇನು ಸಾಮಾನು ಬೇಕು ಅಂತ. ಈರುಳ್ಳಿ ಫಸ್ಟು ಅರ್ಧ ಕೆಜಿ ಈರುಳ್ಳಿ ತೊಳ್ಕೊಂಡು ಹೆಚ್ಕೊಂಡಿದ್ದೀನಿ ರೀ. ಇದು ಹುರಿಲಿಕ್ಕೆ ಹಾಕ್ತಾಯಿದ್ದೀನಿ. ಅರ್ಧ ಕೆಜಿ ಈರುಳ್ಳಿ ಫಸ್ಟು ಹುರ್ಕೋಬೇಕಿದು ಚೆನ್ನಾಗಿ. ಅದಕ್ಕೆ ಇದು ಹುರಿಲಿಕ್ಕೆ ಹಾಕ್ಬಿಟ್ಟು ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಹುಣಸೆಹಣ್ಣು, ಉಪ್ಪು, ಆಮೇಲೆ ಕೊತ್ತಂಬರಿ, ಖಾರದ ಪುಡಿ. ಖಾರದ ಪುಡಿ ಬೇಕ್ರಿ. ಆವಾಗ ಮೆಣಸಿನ್ಕಾಯಿ ಚಟ್ನಿ ತೋರಿಸಿದ್ದೆ, ಇವಾಗ ಇದಕ್ಕೆ ಖಾರದ ಪುಡಿ ಹಾಕ್ತೀನಿ ರೀ. ಇದು ಖಾರದ ಪುಡಿ. ಆಮೇಲೆ ಅದಕ್ಕೆಲ್ಲ ಬೆಲ್ಲ ಹಾಕಿದ್ದೆ ರೀ, ಇದಕ್ಕೆ ಸಕ್ಕರೆ ಹಾಕ್ತೀನಿ ರೀ. ಈ ಥರ ಇದೊಂದು ಬೇರೆ ಥರ ಚಟ್ನಿ ನೋಡ್ಕೊಳ್ಳಿ. ಅದು ಒಣಮೆಣ್ಸಿನ್ಕಾಯ್ದು, ಹುಣಸೆಹಣ್ಣು ಅದೆಲ್ಲ ಹಾಕ್ತೀನಿ. ಇದಕ್ಕೆ ಹುಣಸೆಹಣ್ಣು ಹಾಕ್ತೀನಿ, ಬಟ್ ಅದಕ್ಕೆ ಬೆಲ್ಲ ಹಾಕಿದ್ದೆ ಮೆಣಸಿನ್ಕಾಯಿಗೆ, ಇದಕ್ಕೆ ಸಕ್ಕರೆ ಹಾಕ್ತೀನಿ. ಇದಕ್ಕೆ ಸಕ್ಕರೆ ಹಾಕಿದರೆ ಬೇರೆ ಟೇಸ್ಟ್ ಬರುತ್ತೆ. ಹುರಿತಾ ಇದ್ದೀನಿ ನೋಡಿ. ಸ್ವಲ್ಪ ಎಣ್ಣೆ ಹಾಕಿ, ಚೆನ್ನಾಗಿ ಎಣ್ಣೆ ಹಾಕಿ ಗೋಲ್ಡನ್ ಕಲರ್ ಬರೋವರೆಗೂ ಹುರಿಬೇಕ್ರಿ ಇದು ಚೆನ್ನಾಗಿ. ನೋಡಿ, ಇವಾಗ ಬೆಳ್ಳುಳ್ಳಿ ಕರಿಬೇವು ಹಾಕ್ತೀನಿ. ಆಮೇಲೆ ಇದು ಹುಣಸೆಹಣ್ಣು, ಉಪ್ಪು, ಖಾರ ಪುಡಿ ಹಾಕ್ತೀನಿ. ದೊಡ್ಡ 4 ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ ನೋಡಿರಿ. ಇದ್ರ ಒಂದು ಅರ್ಧ ಬಟ್ಲು ಇದು 4 ದೊಡ್ಡ ಬೆಳ್ಳುಳ್ಳಿ ರೀ. ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗ್ರಿ. ಈಗ ದೊಡ್ಡದ ಇದು ಒಂದು ಬಟ್ಲು ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ. ಇದು ಸ್ವಲ್ಪ ಸಣ್ಣಕ್ಕೆ ಇಟ್ಕೊಂಡು ಹುರ್ಕೋಬೇಕ್ರಿ. ಇದು ಆಗಕ್ಕೆ ಬಂದಿದೆ. ಇದು ಆದಮೇಲೆ ಖಾರದ ಪುಡಿ, ಉಪ್ಪು, ಸಕ್ಕರೆ, ಹುಣಸೆಹಣ್ಣು ಎಲ್ಲ ಒಟ್ಟಿಗೆ ಹಾಕ್ಬಿಡ್ತೀನಿ. ಇದು ಇನ್ನೊಂದು ಸ್ವಲ್ಪ ಹಾಕಬೇಕು ನೋಡಿ. ಇವಾಗ ಇಷ್ಟು ಚೆನ್ನಾಗಿ ಮಾಗಿದೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವೆಲ್ಲ. ಕಡಿಮೆ ಸ್ಟವ್ ಇಟ್ಕೊಂಡು ಹುರಿಬೇಕ್ರಿ. ಇವಾಗ ಇದಕ್ಕೆ ಉಪ್ಪು ಹಾಕ್ತೀನಿ ನೋಡಿ. ಇದು ದೊಡ್ಡ ಚಮಚ ಇರೋದ್ರಿಂದ ಒಂದು ಚಮಚ ಹಾಕ್ತೀನಿ, ಇನ್ನೊಂದು ಕಾಲು ಚಮಚ ಹಾಕ್ತೀನಿ, ಒಂದು ಕಾಲು ಹಿಡಿಯುತ್ತೆ. ಆಮೇಲೆ ಇದು ಖಾರದ ಪುಡಿ ಜಾಸ್ತಿ ನಿಮಗೆ ಖಾರ ಬೇಕಿಲ್ಲ ಅಂದರೆ ನಿಮಗೆ ನೋಡಿ ಹಾಕ್ಕೊಳ್ಳಿ. ನಾನು 4 ಚಮಚ ಹಾಕ್ತೀನಿ. ಅರ್ಧ ಕೆಜಿ ಈರುಳ್ಳಿ ಎಲ್ಲ 4 ಚಮಚ ಹಾಕ್ತೀನಿ. 1, 2, 3, 4. ನಮಗೆ ಸ್ವಲ್ಪ ಖಾರ ಬೇಕಿರೋದ್ರಿಂದ ಇನ್ನೂ ಒಂದು ಸ್ವಲ್ಪ ಹಾಕ್ಕೊತೀನಿ ನಾನು. ನಮಗೆ ಸ್ವಲ್ಪ ಖಾರ ಬೇಕು, 5 ಚಮಚ ಹಾಕ್ತೀನಿ. 5 ಹಾಕಿದ್ದೀನಿ ನಮಗೆ ಖಾರ ಬೇಕಿರೋದ್ರಿಂದ. ಆಮೇಲೆ ಇದು ಕೊತ್ತಂಬರಿ ಹಾಕ್ತೀನಿ ನೋಡಿ. ಇದು ಹುರ್ದಂಗಾಗುತ್ತೆ ಖಾರ ಪುಡಿ ಇದರಲ್ಲಿ ಹಾಕಿದರೆ ಹುರ್ದಂಗಾಗುತ್ತೆ ಸ್ವಲ್ಪ. ಕೊತ್ತಂಬರಿನೂ ಹಾಕಿದ್ದೀನಿ. ಎಲ್ಲ ಕೈಯಾಡಬೇಕು ಈ ಥರ.
ಆಮೇಲೆ ಇದು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ. ನೀರು ಹಾಕಂಗಿಲ್ರಿ, ಇದು ಹಂಗೆ ಮಿಕ್ಸಿ ಮಾಡಬೇಕು. ಹುಣಸೆಹಣ್ಣು ಇದರಲ್ಲೇ ಹಾಕಿ ಎಲ್ಲ ಇದರಲ್ಲಿ ಸ್ವಲ್ಪ ಮಾಡಿಸ್ಬಿಟ್ಟು ಮಿಕ್ಸಿಗೆ ಹಾಕಿ. ಸ್ವಲ್ಪ ಘಾಟ್ ಆಗ್ತಾಯಿದೆ ಏನೋ ಅಂದ್ಕೋಬೇಡಿ, ಖಾರ ಹಾಕಿರೋದ್ರಿಂದ. ಒಂದು 6 ಚಮಚ ಸಕ್ಕರೆ ಹಾಕ್ತೀನಿ ನೋಡಿ. 1 2 3 4 5 6 ಚಮಚ ಸಕ್ಕರೆ ಹಾಕಿದ್ದೀನಿ ರೀ. ಇದಕ್ಕೆ ಸಕ್ಕರೆನೇ ಚೆನ್ನಾಗ್ರಿ ಖಾರ ಪುಡಿ ಇದಕ್ಕೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಕೈ ಆಡಿಸ್ಬಿಟ್ಟು ಹಿಂಗೆ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಬೇಕ್ರಿ. ಸ್ವಲ್ಪ ತಣ್ಣಗಾದ್ಮೇಲೆ ಇವಾಗ ಸ್ಟವ್ ಆಫ್ ಮಾಡ್ತೀನಿ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ತೋರಿಸ್ತೀನಿ. ಇದೆಲ್ಲ ಇದರಲ್ಲೇ ಬಂತು, ಉಪ್ಪು, ಸಕ್ಕರೆ, ಹುಣಸೆಹಣ್ಣು ಎಲ್ಲ ಖಾರ ಎಲ್ಲ ಬಂತು. ಈಗ ಮಿಕ್ಸಿಗೆ ಹಾಕಿದ್ರೆ ಮುಗೀತ್ರಿ ಅದು. ನೋಡಿ ಇವಾಗ ಮಿಕ್ಸಿಗೆ ಹಾಕ್ತೀನಿ. ನೀರು ಹಾಕ್ಬಾರ್ದು, ಇಷ್ಟು ಹಂಗೆ ಮಿಕ್ಸಿಗೆ ಹಾಕಬೇಕು. ನೋಡಿ ಫ್ರೆಂಡ್ಸ್, ಈ ಥರ ನೀವು ಚಟ್ನಿ ಮಾಡಿಕೊಂಡು ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಆಮೇಲೆ ಪೂರ್ತಿ ವಿಡಿಯೋ ನೋಡಿ. ಆಮೇಲೆ ಒತ್ತಕ್ಷರಗಳು ತಪ್ಪಾಗ್ತವೆ, ನನಗೆ ಬರೋದಿಲ್ಲ ಅಲ್ಲಿ ಟೈಪ್ ಮಾಡ್ಬೇಕಾದ್ರೆ, ಅದರಲ್ಲಿ ಮಿಸ್ಟೇಕ್ ಬಂದರೂ ಸ್ವಲ್ಪ ಸಾರಿ. ಒಂದೊಂದ್ಸಲ ಕರೆಕ್ಟಾಗಿ ಬಂದುಬಿಡ್ತವೆ ಅಪ್ಲೋಡ್ ಮಾಡಿದ ಮೇಲೆ. ಇದು ಒತ್ತಕ್ಷರಗಳು ಟೈಪ್ ಮಾಡುವಾಗ ಒಂದೊಂದ್ಸಲ ಬರೋಲ್ಲ, ಎಷ್ಟು ಪ್ರಯತ್ನ ಮಾಡ್ತೀನಿ ಆಗಲ್ಲ ಒಂದೊಂದ್ಸಲ. ಅದಕ್ಕೋಸ್ಕರ ಒತ್ತಕ್ಷರಗಳು ಪ್ರಾಬ್ಲಮ್ ಆಗೋದ್ರಿಂದ ನೀವೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಓದಿ ಕ್ಷಮಿಸಿಬಿಡಿ. Thank you.